Mareyalagada Kategalu.
ಕತೆ ಹೆಸರು Pradakshine. ಸುತ್ತಲುವೆ ಏಳೆಂಟು ತಿಪ್ಪೆ ಜೊತೆಗೆ ಕಳ್ಳಿ ಗಿಡ, ಲೆಕ್ಕಿ ಗಿಡ, ರೋಜರ್ ಗಿಡದ ಸಾಲು, ಊರವರೊಂದಿಬ್ರು ರಾಗಿ ಹುಲ್ಲಿನ ಮೆದೆ ಒಟ್ಕೊಂಡಿದ್ದ ಹಿತ್ಲುಗಳು, ಒಬ್ರು ತೋಟ, ಬಲ್ಮಗ್ಲಲ್ಲಿ ಊರಿಂದೊಂದು ಗುರ್ತಿನ ತರಕ್ಕಿದ್ದ ದೊಡ್ಡ ಬುಗ್ರಿ ಮರ, ಇದೆಲ್ಲನೂ ಇಟ್ಕೊಂಡು ತಾನು ಊರೊಳಗಿದ್ದೀನೋ ಊರೊರಗಿದ್ದೀನೋ ಅನ್ನೋದೇ ಗೊತ್ತಿಲ್ದಂಗೆ ತನ್ನೊಳಗಿದ್ದ ನೀರಿನ ತುಂಬ ಗಂಟೆ ಕಡ್ಡಿ ಗಿಡಗಳ ಜೊತೆಗೆ ಅಣ್ಬಟ್ಟಿನ ಗಾತ್ರದ ಹಸಿರೆಲೆಗಳನ್ನು ಒತ್ಕೊಂಡು ದಡದಲ್ಲಿ ನಿಂತ್ಕೊಂಡು ನೋಡೋರಿಗೆ ಇದ್ರೊಳಗೆ ನೀರಾವ ಇಲ್ವಾ ಅನ್ನೋ ಗೊಂದಲ ಹುಟ್ಟಾಕ್ತಿದ್ದ ಆ ಕಟ್ಟೆ ಆಲ್ದಳ್ಳಿನೂ ಊರಲ್ಲಿತ್ತು. ಆ ಕಟ್ಟೆ ಕಡಿಕೆ ಊರು ಜನ ತಿರುಗಿ ನೋಡ್ತಿದ್ದಿದ್ದು ಭಾಳ ಕಡಿಮೆ. ಹೊತ್ತಿಲ್ದೊತ್ತಲ್ಲಿ ಎಲ್ಡಕ್ಕೆ ಅರ್ಜೆಂಟ್ ಆದಾಗ ಕಟ್ಟೆ ಸುತ್ತಮುತ್ತ ಇದ್ದ ಮನೆಯವರು ಇಷ್ಟೊತ್ತಲ್ಲೇ ದೂರಕ್ಕೆ ಹೋಗೋದು ಅಂತವ ಆ ಕಟ್ಟೆ ಮಗ್ಲಲ್ಲಿ ತಿಪ್ಪೆಗಳ ಮೇಲೆಯ ಕುಂತು ಯೋತು ಕಟ್ಟೆಲಿ ತಿಕ್ಕ ತಗೊಂಡು ಹೋಗೋರು. ಬಿಟ್ಟರೆ ಬಾಕಿ ಅಂತೆ ಕಟ್ಟೆ ಆಗಲಿ ಕಟ್ಟೆ ನೀರಾಗಲಿ ಯಾರಿಗೂ ಉಪಯೋಗಕ್ಕೆ ಬಂದಿದ್ದೇ ಇಲ್ಲ. ಜನ ಆ ಕಟ್ಟೆ ಕಡೆಗೆ ಹೋಗ್ದಿದ್ರು ಅದ್ರ ಜೊತೆಗೆ ಜಾಸ್ತಿ ಬೆರೆತು ದಿವಸ ಅದ್ರ ಸುತ್ತ ಇದ್ಕಂಡೆ ಏನಾರು ಒಂದು ಮಾಡ್ಕೊಂಡು ಕಾಲ ತಳ್ತಿದ್ದವು ಅಂದರೆ ಆ ಊರೆಲ್ಲಪ್ಪಣ್ಣನ ಹಂದಿಗಳು. ತಿಪ್ಪೆಗಳ ಮೇಲೆ ಹತ್ತಿ ಒದ್ದಾಡ್ಕೊಂಡು ತಮಗೆ ಬೇಕಾಗಿದ್ದನ್ನ ಗುಟ್ರಾಕೊಂಡು ಅಗ್ದು ಎಕ್ಕೊಂಡು ತಿಂದ್ಕೊಂಡು ಯಾವಾಗಲೂ ಕಟ್ಟೆ ಸುತ್ತಲೇ ಒದ್ದಾಡ್ತಾ ಅಲ್ಲೇ ನೀರು ಕುಡ್ಕೊಂಡು ಬೇಕು ಅಂದಾಗ ಒಳಗೆ ಬಿದ್ದು ಒಂದಿಷ್ಟೊತ್ತು ಒದ್ದಾಡಿ ಮತ್ತೆ ಆಚೆಗೆ ಬಂದು ತ್ಯಾವದ ಮೈಯಲ್ಲೇ ಮಣ್ಣಿಗೆ ಬಿದ್ದು ಅಲ್ಲೊಂದಿಷ್ಟೊತ್ತು ಒದ್ದಾಡ್ಕೊಂಡು ಸಂಜೆ ಆತಿದ್ದಂಗೆಯ ಊರಿಗೆ ಮಳೆ ಗಿಳೆ ಬಂದಾಗ ಕಟ್ಟೆ ಕಡೆಗೆ ನೀರು ಹರ್ಕೊಂಡು ಬರೋಕೆ ಮಾಡಿದ ಚರಂಡಿ ಒಳಗೆ ನಡ್ಕೊಂಡು ಗುಟ್ರಾಕೊಂಡು ಮನೆ ಸೇರ್ತಿದ್ದಿದ್ದು ಎಲ್ಲಪ್ಪಣ್ಣ ಹಂದಿಗಳು ದಿನ ದಿಸದ ಬದುಕಾಗಿತ್ತು. ಒಂದೊಂದು ಸತಿ ಎಲ್ಲಪ್ಪಣ್ಣಂಗೆ ಗೌಡ್ನರ್ ಮನೇಲಿ ಕೆಲಸ ಇಲ್ಲದೆ ಮನೇಲೇ ಇದ್ದರೆ ಕಟ್ಟೆ ಕಡೆಗೆ ಬಿಡ್ದಲೇ ಊರಾಚೆಗೆ ಎಲ್ಲೆಲ್ಲಾರು ಹೊಡ್ಕೊಂಡು ಹೋಗೋನು. ಅವ್ನು ಎಲ್ಲಿ ಕರ್ಕೊಂಡು ಹೋಗಿದ್ರು ಸಂಜೆ ಒಳಗೆ ಆ ಹಂದಿಗಳು ಕಟ್ಟೆ ಮಗ್ಳ ಹತ್ರಕ್ಕೆ ಬಂದು ಒಂದು ಸುತ್ತರ್ವೆ ಹಾಕಿ ಅಡ್ಡಾಡ್ಕೊಂಡು ಮನೆ ಸೇರ್ತಿದ್ವು. ಎಲ್ಲಪ್ಪಣ್ಣ ಬದುಕು ನಡ್ಸೋಕ್ಕೆ ಮನಾಳ್ತನಕ್ಕಿದ್ರು ಅಪ್ಪ ತಾತನ ಕಾಲದಿಂದ ಸಾಕೊಂಡು ಬಂದಿದ್ದೀವಿ, ಅವಿದ್ರೆ ಮನೆಗೊಂದು ಲಕ್ಷಣ ಅಂದ್ಕೊಂಡು ತಾನುವೇ ಒಂದು ಐದಾರು ಹಂದಿ ಸಾಕೊಂಡು ಅವು ಈಗ ಹಿಂಗಾಗಿದ್ದು. ಒಂದೊಂದು ಸತಿ ತಿಪ್ಪೆ ಕೆರೆದೋಗಿವೆ ಅಂತಲೋ, ಬೇಲಿ ಸುತ್ತ ಒದ್ದಾಡ್ಕೊಂಡು ಬೇಲಿ ಬಕ್ಕೊಂಡೈತೆ ಅಂತಲೋ ಅವ್ರುಗಳ ಮನೆಯವರು ಎಲ್ಲಪ್ಪಣ್ಣನ ಹತ್ರಕ್ಕೆ ಬಂದು ಅವನನ್ನು ಬೈಯೋದು, ಅವನು ನೋಡ್ಕೊತೀನಿ ಬಿಡ್ರಿ ಅಂತ ಹೇಳಿ ಕಳ್ಸೋದು ನಡೀತಾನೇ ಇತ್ತು. ಆದ್ರೂ ಅವು ಕಣ್ಮುಚ್ಚಿ ಬಿಡೋವಷ್ಟೊತ್ತಿಗೆ ಯಾವ ಮಾಯದಲ್ಲಿ ಸಂದಿಗಿಂದಿ ಒಕ್ಕೊಂಡು ಕಟ್ಟೆ ಮಗ್ಲಲ್ಲಿ ತಿಪ್ಪೆ ಕಡೆಗೆ ಹೋತವೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಎಲ್ಲಪ್ಪಣ್ಣುವೆ ಒಳ್ಳೆ ಮಾತುಗಾರ ಬೇರೆ ಆಗಿದ್ರಿಂದ ನೋಡೋವರೆಗೂ ನೋಡಿ ದೂರ ತರೋರ್ಗೆ ಅವನೇನು ಹಸಕರಿನಾಗ ಹಿಡ್ಕೊಂಡು ಮೇಸಕ್ಕಾಗುತ್ತಾ, ಅವು ಹಂಗೆ ಇರೋದು, ನಾನೇನು ಮಾಡೋಣ ಅಂತಂದು ತಪ್ಪಿಸ್ಕೊಂಡು ಸುಮ್ಮನಾಗದು. ಹಿಂಗೆ ಕಟ್ಟೆ ಜೊತೆ ಜೊತೆಗೆ ಬದುಕು ನಡೆಸ್ಕೊಂಡು ಹೋಗ್ತಿದ್ದ ಹಂದಿಗಳನ್ನ ಕಟ್ಟೆಯಿಂದ ದೂರ ಮಾಡೋಕ್ಕಾಲ ಹತ್ರ ಬಂದಿತ್ತು. ಊರಲ್ಲಿ ಗೋಡೆಲ್ಲ ಒಡೆದು ದಿಕ್ಕಿಲ್ದಂಗೆ ಮುರುಕ್ಲು ಗುಡಿಲಿ ಶಿವಪ್ಪಂಗೆ ಗುಡಿ ಕಟ್ಸೋಕ್ಕೆ ಅಂತ ಪಂಚಾಯತಿ ಸೇರಿದ್ದಾಗ ಎಲ್ಲೈತೆ ಜಾಗ ಗುಡಿ ಕಟ್ಸೋಕ್ಕೆ ಅನ್ನೋ ಮಾತು ಬಂತು. ಎಲ್ಲರೂ ಒಂದೊಂದು ಕಡೆ ಹೇಳಿ ಅವ್ಯಾವುವೇ ಸರಿಯಾದವು ಅಂತ ಅನ್ನಿಸ್ತಿದ್ಕೆ ಕೊನೆಗೆ ಈ ಕಟ್ಟಿಂದ ಊರಿಗೇನಂತ ಉಪಯೋಗ ಆಗ್ತಾ ಇರೋದು ಅಷ್ಟರಲ್ಲೇ ಐತೆ, ಅದಿದ್ದೇನೋ ಆಗ್ಬೇಕಾಗಿಲ್ಲ, ಅದ ಮುಚ್ಚಿ ಅಲ್ಲೇ ಕಟ್ಟಿದ್ರಾಗತ್ತಪ್ಪ ಅನ್ನೋ ಮಾತು ಬಂದು ಊರರೆಲ್ಲ ಅದಕ್ಕೆ ಒಪ್ಪಿಗೆ ಕೊಟ್ಟು ಶಿವಪ್ಪನೂ ಅಪ್ಪಣೆ ಕೊಟ್ಟಿದ್ರಿಂದ ಅಲ್ಲೇ ಗುಡಿ ಕಟ್ಟೋದನ್ನ ತೀರ್ಮಾನಕ್ಕೆ ಊರಲ್ಲಿ ಬಂದಿದ್ರು. ಹಿಂದ್ಲ ವರ್ಷ ಅಷ್ಟು ಮಳೆ ಆಗೋದಕ್ಕೆ ಕಟ್ಟೆಲ್ಲೂ ನೀರು ಕಮ್ಮಿ ಆಗಿ ಬೇಸಿಗೆ ಹೊತ್ತಿಗೆ ನೀರು ಬುಡದಲ್ಲಿದ್ವು. ಅವತ್ತ ಬಗಡ ಎದ್ದು ರೊಂಡೊಂಡೆ ಥರ ಇದ್ದ ನೀರೊಳಿಕೆ ಬೆಳಬೆಳಗ್ಗೆಲೆಯೇ ಎಳ್ಳಪ್ಪ ಎಲ್ಲಪ್ಪಣ್ಣನ ಹಂದಿಗಳು ಇಳಿದಿದ್ವು.
ಬಗಡದ ನೀರೊಳಗೆ ಮೈಯ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಒಳ್ಳಾಡಿಸ್ಕೊಂಡು ಮೂಗಿನ ಸೊಳ್ಳೆ ತಕ್ಕ ಬಗಡದ ನೀರು ಬಂದಾಗ ದಪ್ಪುಸ್ರು ಬಿಟ್ಟು ಮೈ ಕೊಡಿಕೊಂಡು ಒದ್ದಾಡ್ತಿದ್ದ ಎಲ್ಲಪ್ಪಣ್ಣನ ಹಂದಿಗಳ ಹತ್ರಕ್ಕೆ ಒಂದು ಕಲ್ಲು ದಪ್ಪಂತ ಬಂದ್ಬಿತ್ತು. ಜೊತೆಲಿದ್ದಿದ್ದ ಹಂದಿ ಮ್ಯಾಕೆ ಕಲ್ಲು ಬೀಳ್ತಿದ್ದಂಗೆ ಅಲ್ಲಿದ್ದ ಎಲ್ಲ ಹಂದಿಗಳು ದಡದಲ್ಲಿ ತಿಪ್ಪೆಗಳ ರಾಶಿ ಮ್ಯಾಕೆ ಬಂದು ನಿಂತ್ಕೊಂಡು ನಿಂತು ಕಲ್ಲೆಸ್ತಿದ್ದ ಕಡೆಗೆ ತಿರುಗಿದಾಗಲೇ ಮಣ್ಣು ಹೊತ್ಕೊಂಡು ಬಂದಿದ್ದ ಟ್ರಾಕ್ಟರ್ಗಳು ಅವಕ್ಕೆ ಕಾಣಿಸಿದ್ದು. ಊರಿನ ಒಂದಿಷ್ಟು ಜನ ಸೇರ್ಕೊಂಡು ಗುಡಿ ಕಟ್ಟೋ ಕೆಲಸಕ್ಕೆ ತಯಾರಿ ಶುರು ಮಾಡ್ಕೊಂಡು ಕಟ್ಟೆ ಮುಚ್ಚಕ್ಕೆ ಟ್ರಾಕ್ಟರ್ಗಳ ಜೊತೆ ಬಂದಿದ್ರು. ಮಣ್ಣು ಸುರಿತಿದ್ದ ಟ್ರಾಕ್ಟರ್ಗಳನ್ನ ನೋಡ್ತಾ ನಿಂತಿದ್ದ ಹಂದಿಗಳಿಗೆ ಹಿಂದ್ಗಡೆಯಿಂದ ಮತ್ತೆ ಒಂದೆರಡು ಕಲ್ಲು ಬಂದು ಬಿದ್ದು ಅಲ್ಲಿಂದ ಗುಟ್ರಾಕೊಂಡು ಆಚೆ ಕಡೆ ರೋಡಿನ ತಗ ಬಂದು ನಿಂತ್ಕೊಂಡು ಆ ಕಡೆಗೆ ತಿರುಗಿದಾಗ ಅಲ್ಲಿ ತಿಪ್ಪೆ ತಕ್ಕುವೆ ಒಂದು ಟ್ರಾಕ್ಟರ್ ಬಂದು ನಿಂತಿತ್ತು. ಗುಡಿ ಆತೈತೆ, ಅದ್ರ ಸುತ್ತ ತಿಪ್ಪಿರೋ ಸರಿ ಹಾಕಲ್ಲ ಅಂತವ ತಿಪ್ಪೆ ಗೌರವ ಎತ್ಕೊಂಡು ತೋಟ ತಕ್ಕಾಕಕ್ಕೆ ಅಂತ ತಿಪ್ಪೆರುವೆ ಬಂದಿದ್ರು. ಇದೆಲ್ಲ ನಿಂತ್ಕೊಂಡು ನೋಡ್ತಿದ್ದ ಆ ಹಂದಿಗಳ ಗುಂಪಿಗೆ ಏನ್ ಮಾಡ್ತಾವ್ರೆ ಇವರೆಲ್ಲವ ಅನ್ನೋದ್ರು ಅರ್ವಾಲಿಲ್ಲ. ಬಾಲವ ತಿಕ್ ಒತ್ಕೊಂಡಂಗೆ ಅಂಟಿಸ್ಕೊಂಡು ಗುಟ್ರಾಕೊಂಡು ನಿಲ್ಸಿ ನಿಲ್ಸಿ ದಪ್ಪುಸ್ರು ಬಿಟ್ಕೊಂಡು ಮನೆ ಮಗ್ಳಿನ ಗೂಡು ಸೇರ್ಕೊಂಡಿದ್ದು. ಮಾರನೇ ದಿವಸದಿಂದ ಅಭ್ಯಾಸದಂಗೆ ಎಲ್ಲಪ್ಪ ಗೂಡಿಂದ ಬಿಟ್ರೆ ಸಾಕು ಬುಸ ಬುಸ ಅಂತ ಉಸಿರು ಬಿಟ್ಕೊಂಡು ಗುಟ್ರಾಕೊಂಡು ಕಟ್ಟೆ ಕಡೆಗೆ ಹೋಗ್ತಿದ್ದ ಹಂದಿಗಳಿಗೆ ಒಂದ್ ದಿವಸ ಕಟ್ಟೆ ಇಲ್ದಂಗಾಗಿ, ಆಮೇಲೆ ತಿಪ್ಪೆಗಳು ಇಲ್ದಂಗಾಗಿ, ಅದಾದ್ಮೇಲೆ ಗಿಡ ಗೆಂಟೆಗಳು ಇಲ್ದಂಗಾಗಿ ಬರೀ ಬುಗ್ರಿ ಮರ ಮಾತ್ರ ಉಳ್ಕೊಂಡಿತ್ತು. ನಾವು ಬತ್ತಾ ಇದ್ದಿದ್ದು ಇದೇ ಜಾಗವ ಅಂತ ಅವಕ್ಕೆ ನಮ್ಕೇಳಂಗೆ ನಮ್ಕೇಳಕ್ಕಿದ್ದಿದ್ದು ಅದೊಂದೇ ಆಧಾರವಾಗಿತ್ತು. ಕಟ್ಟೆ ಮುಚ್ಚಿ ನೋಡ್ತಾ ನೋಡ್ತಾ ಒಂದು ತಿಂಗಳು ಅಷ್ಟೊತ್ತಿಗೆ ಗುಡಿ ಕಟ್ಸಕ್ಕೆ ಶುರು ಹಚ್ಕೊಂಡಿದ್ರು ಊರರು. ಆಗಲೂ ಈ ಎಲ್ಲಪ್ಪಣ್ಣನ ಹಂದಿಗಳು ಅದು ಯಾವ ಚಿಂತೆವೇ ಇಲ್ದಂಗೆ ಅಲ್ಲೇ ಸುತ್ತಮುತ್ತ ಮುಚ್ಕೊಂಡು ಮುಚ್ಕೊಂಡಿದ್ದ ಕಟ್ಟೆನೆಯ ಗುಟ್ರಾಕೊಂಡು ಕೊರಿತಾ ಅಡ್ಡಾಡವು. ಊರರುವೆ ಏನೋ ಭಾಳ ಅರ್ಜೆಂಟಲ್ಲಿರೋರಂಗೆ ಬರಾಸಲಿ ಗುಡಿ ಕಟ್ತಾ ಇರುವಾಗಲೇ ಮತ್ತೊಂದು ಸತಿಯ ಪಂಚಾಯತಿ ಸೇರ್ಕೊಂಡು ಶಿವಪ್ಪನ ಗುಡಿಗೊಂದು ಬಸವಣ್ಣನ ತಂದು ಬಿಡೋಣ ಅನ್ನೋ ತೀರ್ಮಾನಕ್ಕೆ ಬಂದು ಯಾವುದೋ ಮಠದ ಗೋಶಾಲೆ ತಕ ಹೋಗಿ ಒಂದು ಬಸವನ್ನ ಹಿಡ್ಕೊಂಡು ಬಂದಿದ್ರು. ಅದು ನೋಡೋಕ್ಕೆ ಆಳೆ ಹತ್ರಕ್ಕೆ ಬೆಳ್ಕೊಂಡು ಗಡತ್ತಾಗಿದ್ರು ಒಬ್ರಿಗೂ ಅಪ್ಪಿತಪ್ಪಿನೂ ತಿವಿತಿರಲಿಲ್ಲ, ಅಷ್ಟು ಮೆತ್ತನೆ ಜೀವ ಅದು. ಗುಡಿನ ಕಟ್ಟಿ ಮುಗ್ದಿಲ್ದಿದ್ರಿಂದ ಆ ಬಸವನ್ನ ಒಂದಿಷ್ಟು ದಿವಸ ಅಲ್ಲೇ ಅಕ್ಕಪಕ್ಕ ಕಟ್ಟಾಕ್ತಿದ್ರು. ಆಮೇಲೆ ಆಮೇಲೆ ಅದು ಊರೊಳಗೆಲ್ಲ ಸುತ್ತಾಡೋಕೆ ಶುರು ಮಾಡಿತ್ತು. ಯಾವಾಗಲೂ ಬರೋ ಥರದಲ್ಲಿ ಹಂದಿಗಳು ಮುಚ್ಚಿದ ಕಟ್ಟೆ ತಕ್ಕ ಬಂದಾಗ ಅಲ್ಲೇ ಕಟ್ಟಿರ್ತಿದ್ದ ಬಸವಣ್ಣನ ಕೋಟೆ ಗುದ್ದೆ ಥರ ಮುಂದಕ್ಕೆ ಹೋಗ್ಕೊಂಡು ಸುಮಾನ ಆಡೋವು. ಯಾರು ನೋಡ್ ನೋಡ್ದಂಗಿರೋವರೆಗೂ ಆ ಆಟ ಚೆನ್ನಾಗೇ ನಡೀತಿರೋದು. ಅಪ್ಪಿತಪ್ಪಿ ಯಾರು ನೋಡಿರಂತವೇ ಅವತ್ತ ಆ ಹಂದಿಗಳಿಗೆ ಕಲ್ಲೇಟು ಗ್ಯಾರಂಟಿ ಆಗಿತ್ತು. ಹಿಂಗೆ ಒಂದೆರಡು ಸತಿ ಆದಾಗ ಎಲ್ಲಪ್ಪಣ್ಣನವ್ರಿಗೂ ದೂರ ಹೋಗಿ ಅವನು ಎಂದಂತೆ ತನ್ನ ಮಾತಿಂದ ಬಂದರಿಗೆ ಸಮಾಧಾನ ಹೇಳಿ ನೆವಕ್ಕೆ ಒಂದೆರಡು ದಿವಸ ಅವನ್ನ ಬೇರೆ ಕಡೆಗೆ ಮೇಯಕ್ಕೆ ಬಿಟ್ಟು ಬರೋಣ. ಆದ್ರೂ ಆ ಹಂದಿಗಳಿಗೆ ಆ ಜಾಗದಲ್ಲಿ ಸಿಕ್ತಿದ್ದ ನೆಮ್ಮದಿ ಬೇರೆ ಕಡೆ ಸಿಕ್ಕಿದ್ದೇ ಇಲ್ಲ ಅನ್ನೋದು ಸತ್ಯದ ಮಾತಾಗಿತ್ತು. ಇದ್ಕಿದ್ದಂಗೆ ಒಂದು ದಿವಸ ಗುಡಿ ಮೂಲೆಯಲ್ಲಿ ಬುಗ್ರಿ ಮರನೂ ಕೆಡವ ತೀರ್ಮಾನಕ್ಕೆ ಬಂದು ಅದನ್ನು ಕೆಡವಿದ್ರು. ಆ ಹೊತ್ತಲ್ಲಿ ಆ ಜಾಗದಲ್ಲಿ ಇಲ್ದ ಇಲ್ದಿದ್ರೂ ಎಲ್ಲೋ ಮೇಯ್ತಿದ್ದ ಹಂದಿಗಳಿಗೆ ಅದು ಬಿದ್ದಿ ಸದ್ದು ಕಿವಿಗೆ ಬಿದ್ದು ಕತ್ ಮ್ಯಾಕೆತ್ ನೋಡ್ಕೊಂಡು ಗುಟ್ರಾಕೊಂಡು ಮಾಡಿತ್ತು. ಇದಾದ್ಮೇಲೆ ಗುಡಿ ಬೆಳ್ಕತ್ತಾ ಬಂದಂಗೆ ಆ ಹಂದಿಗಳು ಆ ಜಾಗ ಸುತ್ತಮುತ್ತ ಓಡಾಡೋದೇ ಕಷ್ಟ ಆಗಿದ್ರಿಂದ ಅವೇ ಆ ಕಡೆಗೆ ಬರೋದು ಕಡಿಮೆ ಆಗಿತ್ತು. ಆದ್ರೂ ಅಪ್ಪಿತಪ್ಪಿ ಒಂದೊಂದ್ಸತಿ ಬರೋವು. ಬಂದಾಗೆಲ್ಲ ಯಾರು ಗದಲಿಸೋದೋ ಕಲ್ಲಲ್ಲಿ ಹೊಡೆಯೋದು ಮಾಡೋದ್ರಿಂದ ಅವೇ ಒಪ್ಪಂದಕ್ಕೆ ಬಂದಂಗೆ ಗುಡಿ ಕಡೆಗೆ ಬರೋದು ತಡ್ಕೊಂಡು ಕಡಿಮೆ ಮಾಡ್ಕೊಂಡಿದ್ವು. ಇಂಥ ಹೊತ್ತಲ್ಲೇ ಗುಡಿ ಕೆಲಸ ಮುಗಿದು ಅದರೊಳಗೆ ಶಿವಪ್ಪನ ಲಿಂಗವ ತಗೊಬಂದು ಪ್ರತಿಷ್ಠಾಪಿಸಿ ಪೂಜೆ ಗೀಜೆ ಮಾಡಬೇಕಾಗಿದ್ರಿಂದ ಊರರೆಲ್ಲ ಅದನ್ನು ಹಬ್ದಂಗೆಯೇ ಮಾಡಿದರು.
ಶಿವಪ್ಪನ ಮೆರವಣಿಗೆ ಮೂರ್ತಿ ಜೊತೆಗೆ ಊರಿನ ಬಾಕಿ ದೇವ್ರುಗಳೆಲ್ಲ ದೇವ್ರುಗಳನ್ನೆಲ್ಲ ಹೊಂಡಿಸ್ಕೊಂಡು ಊರು ತುಂಬ ಹೊತ್ಕೊಂಡು ಕುಣಿಸಿದ್ರು. ಈ ಸಂಭ್ರಮನೆಲ್ಲವ ಬೀದಿದ ಯಾವುದೋ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಎಲ್ಲಪ್ಪ ನೋಡ್ತಿದ್ರೆ ಇತ್ತ ಕಡೆ ಗೂಡೊಳಗೆ ಮಲಿಕೊಂಡು ಅರೆ ಸತ್ ಕೇಳ್ತವ ಹಂದಿ ಮರಿಗಳು ಶಿವಪ್ಪನ ಕಣ್ ತುಂಬ್ಕೊಂಡಿದ್ವು. ಊರ್ ಬಸವನ್ನ ಹೊಸ್ದಾಗ್ ತಗೊಂಬಂದಾಗ ಕಾಣತರದಲ್ಲಿ ಮೂರ್ನಾಲ್ಕು ತಿಂಗಳಾದ್ಮೇಲೆ ಕಾಣದಿಲ್ದಿದ್ರು ಅದು ಅಪ್ಪಿತಪ್ಪಿ ಯಾರ್ದಾರು ಜಮೀನ್ ಹತ್ರಕ್ಕೆ ಬಂದು ಮೇಯ್ತಿದ್ರೆ ಬಸವಣ್ಣಲ್ವಾ ಮೇಯ್ಲಿ ಅಂತ ಜನ ಸುಮ್ಮನಾಗರು. ಕೆಲವರಂತೂ ತದ್ಲು ತಗ್ ತೋಟದೊಳಗೆ ಚೆನ್ನಾಗಿರೋ ಚೆನ್ನಾಗಿ ಬೆಳೆದಿರೋ ಹುಲ್ಲಿನ ತಕ್ಕೆ ಮೇಯಕ್ಕೆ ಬಿಡೋರು. ಊರೊಳಗೆ ಬಸವ ಸುತ್ತುವಾಗ ತಮ್ಮ ಹಸುಗಳಿಗೆ ಕುಡಿಸ್ಬೇಕಾಗಿ ಮುಸ್ರೆಯ ಕುಡಿಸಿರೋ ಉದಾಹರಣೆನೂ ಐತೆ. ಬಸವಣ್ಣ ಹಿಂಗೆ ಊರೊಳಗೆಲ್ಲ ಕೊಟ್ಟಿದ್ನ ಸಿಕ್ಕಿದ್ನ ತಿನ್ಕೊಂಡು ಮೊದಲಿಗಿಂತ ಒಂಚೂರು ಗಟ್ಮುಟ್ಟಾಗೆ ಬೆಳ್ಕೊಂಡಿದ್ದ. ಇತ್ತ ಕಡೆ ಗುಡಿತಾವಿನ ತಮ್ಮ ಜಾಗ ಇಲ್ದಂಗಾದ್ಮೇಲೆ ಊರೊಳಗಿನ ತಿಪ್ಪೆಗುಂಡಿಗಳ ಹತ್ರ ಸಿಕ್ಕಿದ್ದನ್ನ ತಿನ್ನಕ್ಕೆ ಅಂತ ಹೋಗವು. ಹಂಗೆ ಹೋದಾಗೆಲ್ಲ ಯಾರು ಅವ್ರವ್ರ ತಿಪ್ಪೆ ತಕೋ ತೋಟದ ಬೇಲಿ ತಕೋ ಬಂದವೆ ಅಂತ ಕಲ್ಲಲ್ಲಿ ಹೊಡೆಯೋದಕ್ಕೆ ದಿನಾಲೂ ಆ ಐದಾರು ಹಂದಿಲಿ ಒಂದಾರುವೆ ಪೆಟ್ಟು ತಿನ್ಕೊಂಡು ಮನೆ ತಕ ಬರ್ತಿದ್ದು ಕಾಮನ್ ಆಗಿತ್ತು. ಈ ಊರರು ಪ್ರತಿ ವರ್ಷ ಯುಗಾದಿ ಆದ್ಮೇಲೆ ಬರ್ತಿದ್ದು ಹುಣ್ಣಿಮೆ ದಿವಸ ಈ ಶಿವಪ್ಪನ ಜಾತ್ರೆಯ ಅದ್ದೂರಿಯಾಗಿ ಮಾಡೋರು. ಹಂಗೆ ಈ ಸತಿಯ ಗುಡಿ ಬೇರೆ ಹೊಸದ ಹೊಸದು ಕಟ್ಟಿದ್ರಿಂದ ಯಾವಾಗಲೂ ಮಾಡೋದಕ್ಕಿಂತ ಜೋರಾಗಿ ಮಾಡಬೇಕು ಅಂತ ಊರರೆಲ್ಲ ತೀರ್ಮಾನಕ್ಕೆ ಬಂದಿದ್ರು. ಒಂದಿಷ್ಟು ಜನ ದಾ ಜಾತ್ರೆ ದಿವಸಲೇ ಮಾಡಬೇಕು ಅಂತವ ಗುಂಪು ಕಟ್ಕೊಂಡು ದೇವಿ ಮಹಾತ್ಮೆ ನಾಟಕ ಕಲ್ತಿದ್ರು. ಪಂಚಾಯತಿ ಕಟ್ಟೆ ಮುಖಂಡರಾಗಿದ್ದರು ಗುಡಿ ಓಪನಲ್ಲಿ ಉಂಡಿಗೆ ಬಿದ್ದಿದ್ದ ದುಡ್ಡೆಲ್ಲನೂ ತೆಗೆದು ಎಲ್ಲರ ಮುಂದೆ ಲೆಕ್ಕ ಹಾಕಿ ಆ ದುಡ್ಡ ಜಾತ್ರೆ ಬಳಸ್ಕೊಳ್ಳೋ ತೀರ್ಮಾನಕ್ಕೆ ಬಂದಿದ್ರು. ಈ ವರ್ಷ ಒಬ್ಬ ಒಬ್ಬ ನೆಂಟರನ್ನ ಬಿಡಬಾರ್ದು ಅಂತವ ಊರು ಜನ ಎಲ್ಲವ ಅವ್ರವ್ರ ನೆಂಟರಿಗೂ ತಪ್ಪಿಸ್ದಂಗೆ ಹೇಳ್ ಹೇಳ್ಬೇಕು ಅಂತ ಅನ್ಕೊಂಡು ಕರೆಯೋಕೆ ಶುರು ಮಾಡ್ಕೊಂಡಿದ್ರು. ಅದಷ್ಟೇ ಸಾಲಕುಲ ಅಂತವ ಒಬ್ಬನಿಗಿಂತ ಒಬ್ಬ ನಾನೇನು ಕಮ್ಮಿ ಅನ್ನಂಗೆ ಜಾತ್ರೆ ಮಾರನೇ ದಿನ ಕಡಿದು ಊಟಕ್ಕೆ ಹಾಕೋಕ್ಕೆ ಒಳ್ಳೆ ಪೊಗದಸ್ತಾಗಿರೋ ಕುರಿ ಟಗರು ವಾತನ್ನ ಗಣಸಿ ಸಂತಿಂದ ಹಿಡ್ಕೊಂಡು ಬಂದು ಜಾತ್ರೆ ಹೊತ್ತಿಗೆ ಒಳ್ಳೆ ಚರ್ ಒಳ್ಳೆ ಚರ್ಬಿ ಬೆಳ್ಕೊಳ್ಳಿ ಅಂತವ ಕಡಲೆಪುರಿ ತಿನ್ಸಕ್ಕೆ ಶುರು ಮಾಡಿದ್ರು. ಜಾತ್ರೆ ದಿವಸ ರಾತ್ರಿಯ ಶಿವಪ್ಪನ ಮೆರವಣಿಗೆ ಮೂರ್ತಿ ಹೋಗುವಾಗ ಅದ್ರ ಮುಂದೆ ಊರಲ್ಲಿ ಸಾಕಿದ ಬಸವಣ್ಣ ಶಿವಪ್ಪನ ಗುಡಿಲಿದ್ದ ಎರಡು ನಗಾರಿಯ ಆ ಕಡಿಕೊಂದು ಈ ಕಡಿಕೊಂದು ಇಳ ಬಿಟ್ಕೊಂಡು ಅದನ್ನು ಅಕ್ಕಪಕ್ಕ ಒಬ್ಬೊಬ್ರು ಬಡಿಯುವಾಗ ಸುಂಬು ಊರೊಳಗೆಲ್ಲ ನಡಿಬೇಕಾಗಿತ್ತು. ಒಂದೊಂದ್ಸತಿಯ ಜನ ಜಾಸ್ತಿಯಾಗಿ ಎದ್ರಿ ಎಡವಟ್ಟಾಗುತ್ತೆ ಅಂತವ ಆ ಬಸವನ್ನ ನಾಲ್ಕು ದಿವಸ ಮುಂಚೆಲೆಯ ತೊಳೆದು ಗುಡಿ ಒಳಗೆ ಕರ್ಕೊಂಡೋಗಿ ಪೂಜೆ ಮಾಡಿಸಿ ಶಿವಪ್ಪನ ತೇರ್ತವ ಮೈ ತ ಮೈಗೆ ತಕ್ಲಿಸ್ಕೊಂಡು ನಗಾರಿ ಅದ್ರ ಮ್ಯಾಕ್ ಹಾಕಿ ಬಡ್ಕೊಂಡು ಸುತ್ತಾಡ್ತಾ ಅಭ್ಯಾಸ ಮಾಡ್ಸೋರು. ಹಂಗೆ ಈ ವರ್ಷ ಅಭ್ಯಾಸ ಮಾಡ್ಸೋಕೆ ಮುಂಚೆ ಪೂಜೆ ಮಾಡ್ಸೋಕ್ಕೆ ಗುಡಿ ಮುಂದೆ ಬಸವಣ್ಣನ ಚೆನ್ನಾಗಿ ತೊಳೆದು ಮೈಗೆ ಅಲ್ಲಲ್ಲಿ ಕುಂಕುಮ ಹಚ್ಚಿ ಮೆತ್ತಗೆ ಒಳಗೆ ಕರ್ಕೊಂಡು ಹೋಗಿದ್ರು. ನಗಾರಿಯ ಅದ್ರ ಮ್ಯಾಕ್ ಹಾಕಿ ಶಿವಪ್ಪನ ಲಿಂಗದ ಮುಂದೆ ನಿಲ್ಲಿಸಿದ್ರು. ಐನಾರು ಮಂಗಳಾರತಿ ಮಾಡಿ ಬಸವಣ್ಣನಿಗೆ ಪೂಜೆ ಮಾಡೋಕ್ಕೆ ಅಂತ ತಯಾರಿ ನಡೆಸಿದ್ರು. ಅದೇ ಹೊತ್ತಲ್ಲಿ ಗುಂಪಿನ ಜೊತೆಗೆ ಬೇಲಿ ಸಂದಿಲ್ಲಿ ಅದು ಇದು ತಿನ್ಕೊಂಡು ಅಡ್ಡಾಡ್ತಿದ್ದ ಒಂದು ಹಂದಿ ಅಡ್ಡಾಡ್ಕೊಂಡು ಶಿವಪ್ಪನ ಗುಡಿ ಕಾಂಪೌಂಡಿನ ಸುತ್ತ ಸುತ್ತಕ್ಕೆ ಶುರು ಮಾಡಿತ್ತು. ಅತ್ತ ಒಳಗೆ ಐನಾರು ಪೂಜೆ ಮಾಡ್ತಾ ಇರುವಾಗ ಇದು ಸುತ್ತಾಕೊಂಡು ಬರ್ತಾ ಗುಡಿ ನ್ಯಾರದಲ್ಲಿ ಗೇಟ್ ಇಲ್ಲದ ಬ ಜಾಗಕ್ಕೆ ಬಂದು ನಿಂತ್ಕತ್ತು. ಗುಡಿ ಬಾಗಿಲ ಕಡೆಗೆ ತಿರುಗಿದಾಗ ಆಗಾಗ ಮಾತಾಡಿಸ್ತಿದ್ದ ಗೆಳೆಯ ಬಸವನ್ ನೋಡಿ ಅವನನ್ನು ಮಾತಾಡಿಸ್ಬೇಕು ಅನ್ಸಿ ದಪ್ಪ ದಪ್ಪ ಉಸಿರು ಬಿಟ್ಕೊಂಡು ಸುಮ್ಕೆ ಸೀದಾ ಐನಾರು ಶಿವಪ್ಪನ ಪೂಜೆ ಮುಗಿಸಿ ಬಸವಣ್ಣಗೆ ಆರತಿ ಬೆಳಗುವಾಗ ಇದುವೇ ಗುಡಿ ಒಳಗೆ ಕಾಲಿಟ್ಟಿತ್ತು. ಅದು ಒಳಗೆ ಬಂದು ದಪ್ಪ ಉಸಿರು ಬಿಟ್ಕೊಂಡು ಮೂಲೆ ಕಡೆಗೆ ಹೋದಾಗಲೇ ಅಲ್ಲಿದ್ದನೊಬ್ಬ ನೋಡಿದ್ದು. ಅಯ್ಯ ಇದ್ರ ಮುಂಡ ಮಾಡು, ಅಯ್ಯ ಅಯ್ಯ ಹೋಗು ಹೋಗು ಅಂತ ಅಲ್ಲೇ ನಿಂತ್ಕೊಂಡು ಗದ್ಲಸಕ್ಕೆ ಶುರು ಮಾಡಿ ಸುತ್ತ ಇದ್ದರೆಲ್ಲ ಅದನ್ನ ನೋಡಿ ಎಲ್ಲರೂ ಒಂದೇ ಸತಿ ಗದ್ಲಸಕ್ಕೆ ಶುರು ಮಾಡಿದಾಗ ಆ ಹಂದಿಗೆ ಗಾಬರಿ ಆಯ್ತು. ಬಸವಣ್ಣ ಮಾತ್ರ ಅದು ಬಂದು ಅದು ಬಂದಿದ್ದು ಖುಷಿ ಆಯ್ತು ನಂಗೆ ಅದ್ರ ಕಡೆಗೆ ನೋಡ್ಕೊಂಡು ತಲೆ ಆಡಿಸ್ತಿತ್ತು. ಈ ಹಂದಿಗೆ ಇವರೆಲ್ಲ ಕಿರ್ಚಾಡೋದು ಭಯ ಹುಟ್ಟಿಸ್ತಿತ್ತು. ಹಂದಿಗೆ ಆ ಗ್ರಾನೈಟ್ನೆಲ್ಲ ಬೇರೆ ಜಾರ್ತಿದ್ದಿದ್ದಕ್ಕೆ ಯಾವ ಕಡೆಗೆ ತಿರುಗಿರುವ ಬಿದ್ದು ಬಿದ್ದು ಮ್ಯಾಕೆದಳ್ತಿತ್ತು.
ಒಂದು ಸತಿಯ ಗಟ್ಟಿ ಮನಸ್ಸು ಮಾಡ್ದಂಗೆ ತಪ್ಪಿಸಿಕೊಳ್ಳಬೇಕು ಅಂತ ಬಿದ್ದಿದ್ದೆ ಜೋರಾಗಿ ಓಡೋಕೆ ಹೋದ ಹಂದಿ ಶಿವಪ್ಪನ ಗರ್ಭಗುಡಿ ಒಳಗೆ ನುಗ್ತು. ಮೈ ಕೊಡಿಕೊಂಡು ಆ ಹಂದಿ ಶಿವಪ್ಪನ ಲಿಂಗವ ಒಂದೆರಡು ಸುತ್ತಾಕಿ ಜಾರ್ಕೊಂಡು ಬಿದ್ದು ಎದ್ದೆಯ ಅಲ್ಲಿಂದ ಓಡೋತು. ಅಲ್ಲಿದ್ದರೆಲ್ಲ ಅದರಿಂದಲೇ ಓಡಿ ಆಚೆಗೆ ಹೋಗಿ ಸಿಟ್ಟಲ್ಲಿ ನಿಂತಿದ್ರು. ಒಳಗೆ ಶಿವಪ್ಪ ಇಷ್ಟು ದಿವಸ ಸೋಕ್ದಿರೋ ಥರದಲ್ಲಿ ಗಂಗಮ್ಮ ಭೂಮಿತಾಯಿ ಜೊತೆಗೆ ಬೆರ್ತಾಗಿದ್ದ ಕೆಸರು ನೀರ ಸೋಕಿಸ್ಕೊಂಡು ಖುಷಿಲಿದ್ದ. ಬಸವಣ್ಣಗೂ ಅವನ ಖುಷಿ ತಲುಪಿ ತಲೆ ಅಲ್ಲಾಡಿಸ್ತಿದ್ದ. ಊರ್ ಜನದ ಮುಕ್ತಲಿ ಜಾತ್ರೆ ಕಳೆ ಜಾತ್ರೆ ಕಳೆ ಸುದ್ದಿ ಊರೊಳಗೆಲ್ಲ ಮುಟ್ತಿದ್ದಂಗೆ ಕಳೆದೋಗಿ ಇಡೀ ಊರಿಗೆ ಊರೇ ಮಕ ಇಳಬಿಟ್ಟಿತ್ತು. ಇತ್ತ ಕಡೆ ಐನಾರು ಬೇರೆ ಗುಡಿ ಕಟ್ಸಿ ಒಂದು ವರ್ಷ ಆಗಿಲ್ಲ ನೋಡ್ರಿ ಹಿಂಗಾಗೋತು, ಆ ನಮ್ಮಪ್ಪ ಎಷ್ಟು ಸಿಟ್ಟಾಗಿರ್ತಾನೆ ಈಗ ಅಂತ ಅವನಿಗೆ ಅವನೇ ಮಾತಾಡ್ಕೆತ್ತಿದ್ದಿದ್ದು ಊರ್ ಜನಕ್ಕೂ ಭಯ ತಂದಿಟ್ಟಿತ್ತು. ಹಂದಿ ಓಡೋ ಸ್ಪೀಡಲ್ಲಿಯ ಸುದ್ದಿ ಗೌಡ್ನರ್ ಮನೆ ಗೌಡ್ನರ್ ಮನೆಗೆ ಜಾತ್ರೆಗೆ ಅಂತ ಕಾಯಿ ಸುಲಿತಿದ್ದ ಎಲ್ಲಪ್ಪನ ಕಿವಿಗೂ ಬಿದ್ದಿತ್ತು. ಏನು ಮಾಡೋದು, ಈಗೇನಾಗುತ್ತೆ ಅನ್ನೋದ್ರ ಬಗ್ಗೆ ಅವನಿಗೆ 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 ಅವನೇ ಹತ್ತಿಪ್ಪತ್ತು ಪ್ರಶ್ನೆ ಕೇಳ್ಕೊಂಡು ಅರ್ಧ ಸುಲಿದ ಕಾಯ ಹಂಗೆ ದಸಿಗೆ ಸಿಕ್ಸಿ ಬಿಟ್ಟು ಮನೆ ತಗ ಬಂದಿದ್ದ. ಹೆಂಡ್ತಿವೆ ಮೈ ನಡಿಸ್ಕೊಂಡು ಗಂಡನ ಎದುರಿಗೆ ಬಂದು ಕುಂತಿಲ್ಲ. ಅರ್ಧಕ್ಕರ್ಧ ಊರಿಗೆ ಈ ಜಾತ್ರೆ ನಡೆಯೋಕಿಲ್ಲ ಅಂತವ ಗಟ್ಟಿಗೆ ಅನಿಸಿ ಅವ್ರ ನೆಂಟರುಗಳಿಗೆಲ್ಲವ ಬರ್ಬೇಡ್ರಿ ಅಂತ ಹೇಳೋಕ್ಕೆ ಏನೇನು ಮಾಡ್ಬೋದೋ ಅದನ್ನೆಲ್ಲ ಮಾಡೋ ತಯಾರಿಲಿದ್ರು. ಮನೇಲಿ ಒಂಥರ ಸಿಟ್ಟಲ್ಲಿ ದುಃಖದಲ್ಲಿ ಕುಂತಿದ್ದ ಎಲ್ಲಪ್ಪಂಗೆ ಯಾವಾಗ ಅವ್ರದ್ದು ಕೇರಿ ನಂಜಪ್ಪ ತಮಟೆ ಬಡ್ಕೊಂಡು, ಕೇಳ್ರಪ್ಪೋ ಕೇಳ್ರಿ, ಶಿವಪ್ಪನ ಗುಡಿಗೆ ಎಲ್ಲಪ್ಪನ ಹಂದಿ ನುಗ್ಗಿರೋ ಇಸಿದ ಬಗ್ಗೆ ಮಾತಾಡೋಕೆ ಪಂಚಾಯತಿ ಸೇರ್ತವ್ರೆ, ಊರರೆಲ್ಲ ಬರ್ಬೇಕಂತೆ ಅಂತ ಕೂಗಿದ್ದು ರೇಜಿಗಚ್ಚಿತ್ತು. ಮ್ಯಾಕೆದ್ದು ಬಾಗಿಲು ತಕೊಂಡು ಆಚೆಗೆ ಬಂದನು ಅವನ ಹೆಂಡತಿ ತಂದೊಟ್ಟಿದ ಸೌದೆ ಕಟ್ಟಲ್ಲಿ ಒಂದು ಕುರಂಬಳೆ ಕುಂಕೆ ಎಳ್ಕೊಂಡು ಮನೆಯಿಂದಲೂ ಹಂದಿ ಗುಡಿಗೆ ಹೋಗಿದ್ದ. ಕ್ರ್ಯಾ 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 ಅಂತವ ಹಂದಿ ಅವನ ಹೊಡೆತಕ್ಕೆ ಗಂಟ್ಲು ಬಿರಿಯಂಗೆ ಹೊರ್ಲಿಕ್ಕೆತ್ತಿತ್ತು. ಸುತ್ತಮುತ್ತ ಇದ್ದವು ಎದ್ರಿ ಎದ್ರಿ ಗೂಡೊಳಗೆ ನಡಿಕೊಂಡು ಓಡೋಡ್ ಓಡೋಡ್ತಿದ್ವು. ಕೈ ತೋಳು ಬಿದೋಗೋವರೆಗೂ ಆ ಹಂದಿಗೆ ಬಡಿದು ಬಂದು ಜಗಲಿ ಮೇಲೆ ಕುಂತಿದ್ದ. ಮೈ ತುಂಬ ತರ್ಚಿದ ಗಾಯಗಳು ಬರಂಗೆ ಹೊಡಿಸ್ಕೊಂಡು ಹಂದಿ ತಾನೇನು ಮಾಡಿದೆ, ಇವನು ಯಾಕೆ ಹಿಂಗೆ ಹೊಡೆದ ಅನ್ನೋದ್ರ ಅರಿವೇ ಇಲ್ದಂಗೆ ಹೊರ್ಲಿಕೊಂಡು ಹೊರ್ಲಿಕೊಂಡು ನಳ್ತವ ಉಸಿರು ಬಿಡ್ತಿತ್ತು. ಮೊದಲನೇದಾಗಿ ತಪ್ಪೇ ಅಲ್ಲದನ್ನ ತಪ್ಪು ಅಂತವ ಅಂದ್ಕೊಂಡು ಅದ್ರ ಬಗ್ಗೆ ಮಾತಾಡೋಕೆ ಸೇರಿದ ಊರರು ನನ್ನ ಪಂಚಾಯತಿ ಹತ್ರಕ್ಕೆ ಹೋದರೆ ಏನು ಮಾಡ್ಬೋದು ಅನ್ನೋದ್ರ ಭಯ ದೊಡ್ಡದಾಗೆ ಎಲ್ಲಪ್ಪಣ್ಣಂಗಿತ್ತು. ಒಬ್ಬೊಬ್ಬರು ಬತ್ತಾ ಬತ್ತಾ ಊರು ಮುಂದೆ ಹನುಮಂತರಾಯನ ಗುಡಿ ಪಂಚಾಯತಿ ಕಟ್ಟೆ ತುಂಬ್ಕೇತಿತ್ತು. ಎಲ್ಲಪ್ಪ ಎಲ್ಲೂ ಕಂಡಿರಲಿಲ್ಲ. ಅವನ ಮನೇಲಿ ತನಕಿದ್ದ ಮನೆಗೌಡ ದೇವರಾಜಣ್ಣಯ್ಯ ಪಂಚಾಯತ್ಗೆ ಮುಖ್ಯಸ್ಥರ ಗುಂಪಲ್ಲಿ ಇದ್ದಿದ್ರಿಂದ ಒಂಚೂರು ಧೈರ್ಯ ತಂದ್ಕೊಂಡು ಮೆತ್ತಗೆ ನಡ್ಕೊಂಡು ಪಂಚಾಯತಿ ತಗ ಬಂದು ಕೈ ಕಟ್ಕೊಂಡು ನಿಂತಿದ್ದ. ಪಂಚಾಯತ್ಗೆ ಅವ್ರು ಇಲ್ದಿರೋ ಒಂದಿಷ್ಟು ಪುಂಡೈಕ್ಳು ಸಿಕ್ಕಿದ್ದೇ ಚಾನ್ಸು ಅಂತವ ಇಂಥವ್ರನ್ನ ಬಡ್ದು ದರ್ಪ ತೋರಿಸ್ಕೊಳ್ಳೋಕ್ಕೆ ಕಾಯ್ಕೊಂಡು ನಿಂತಿದ್ರು. ಕಟ್ಟೆಲ್ ಕುಂತಿದ್ದ ಮುಖ್ಯಸ್ಥರು ಒಬ್ರಿಗೊಬ್ರು ಸಣ್ಣದಾಗಿ ಮಾತಾಡ್ಕೊತಾ ಇರುವಾಗ ಜನಗಳ ಗುಂಪಲ್ಲಿದ್ದಲ್ಲೂ ಇದ್ದರೊಂದಿಷ್ಟು ಜನ ನೆಟ್ಟ ನೋಡ್ಕೊಳಕ್ಕಾಗದ್ಮೇಲೆ ಯಾಕ್ಲ ಸಾಕ್ಬೇಕು ಅಂತಲ್ವೇ, ತಿಪ್ಪಿಗೆ ಬಿಟ್ಟಾಗೆಲ್ಲ ಬೈದ್ರೆ ಇಲ್ಲೂ ಸಬ್ಬು ಬೇಳೆ ಕಳಿಸ್ತಿದ್ದೆಲ್ಲ ಈಗೇನು ಹೇಳ್ತಿಲ್ಲ ಅಂತಲವೇ ಮೇಲಿಂದ ಮೇಲೆ ಅವನಿಗೆ ಏನೇನೋ ಪ್ರಶ್ನೆಗಳು ಕೇಳ್ತಾ ಬೈತಾ ಬಿದ್ದಿದ್ರು. ಮುಖ್ಯಸ್ಥರ ಗುಂಪಲ್ಲಿ ದೇವರಾಜಣ್ಣ ಅಲ್ಲಿದ್ದರ ಕೂಟೆಲ್ಲ ಮಾತಾಡಿ ಆದಮೇಲೆ, ನೋಡ್ರಪ್ಪ ಪಾಪ ಅದು ಒಳಗೆ ಹೋಗಿರೋದಕ್ಕೆ ಅವನೇನು ಮಾಡೋಕ್ಕಾಗಲ್ಲ, ಅದಕ್ಕೆ ಅವನಿಗೂ ಮನೆಯವ್ರಿಗೂ ಏನು ತೊಂದರೆ ಕೊಡಬೇಡ್ರಿ ಅಂತ ಊರಲ್ಲಿ ತಿಳಿಸ್ತಾ ಇದ್ರಿ ಅಂತಿದ್ದಂಗೆ ಎಲ್ಲಪ್ಪಣ್ಣನ ಮುಖದಲ್ಲಿ ನೆಮ್ಮದಿ ಮೂಡ್ತಿತ್ತು. ಆದರೆ ದೇವರಾಜಣ್ಣ ಇರ್ರಿ ಇರ್ರಿ ಅಂತ ಅಂದು, ಆದರೆ ಈಗ ಅದು ನುಗ್ಗಿರೋದ್ರಿಂದ ಗುಡಿ ವಲಸಾಬಿಟ್ಟೈತೆ, ಆ ನಮ್ಮಪ್ಪ ಊರ ಮೇಲೆ ಅದೆಷ್ಟು ಸಿಟ್ಟು ಮಾಡ್ಕೊಂಡ್ರೆ ಗೊತ್ತಿಲ್ಲ, ಈಗ ಆ ನಮ್ಮ ಅಪ್ಪಂಗೆ ಶಾಂತಿನವೇ ಗುಡಿ ಪುಣ್ಯನವೇ ಮಾಡಿಸ್ಬೇಕು ಅಂತ ಅಂತಿದ್ದಂಗೆ ಜನೆಲ್ಲವ ಅದು ಮಾಡಿಲ್ಲ ಅಂದ್ರೆ ಹಿಂಗೆ ಮಾಡಲೇಬೇಕು ಅಂತ ದನಿ ಸೇರಿಸಿದ್ರು. ಹ್ಞೂ ಮಾಡಿಸ್ಲೇಬೇಕು, ಈಗ ಐನಾರ ಹತ್ರ ಮಾತಾಡಿದ್ವಿ ನಾವೆಲ್ಲವ, ಇವರಲ್ದಲೆಯ ಇವ್ರ ಜೊತೆಗೆ ಒಂದಿಷ್ಟು ಜನ ದೊಡ್ಡೇನಾರು ಬಂದು ಗುಡಿಗೆ ಪುಣ್ಯ ಮಾಡಿ ಹೋಮ ಎಲ್ಲನೂ ಮಾಡಬೇಕು. ಅದಕ್ಕೆ ಈಗ ಆಗಿರೋ ತಪ್ಪಿಗೆ ಶಿಕ್ಷೆ ರೂಪದಲ್ಲಿ ಎಲ್ಲ ಈ ಪೂಜೆ ಖರ್ಚೆಲ್ಲನೂ ವಹಿಸ್ಕೋಬೇಕು, ಅದೇ ತೀರ್ಪು ಅಂತಂದು ಮಾತು ಮುಗಿಸಿ ಎಲ್ಲಪ್ಪಣ್ಣ ಕಡೆಗೆ ನೋಡ್ತಿದ್ದ ದೇವರಾಜಣ್ಣ, ಎಲ್ಲದಕ್ಕೂ ನನ್ನಪ್ಪನೇ ಕೇಳ್ತೀರಾ, ಈಗ ಮಾತ್ರ ನೀವು ನೀವೇ ತೀರ್ಮಾನ ಹೇಳ್ತಿದ್ರಲ್ರೋ ಅಂತ ಶಿವಪ್ಪ ಗುಡಿ ಒಳಗೆ ಕಿರ್ತಿದ್ದಿದ್ದು ಊರೊಳಗೆಲ್ಲೋ ಮೇಯ್ತಿದ್ದ ಬಸವಣ್ಣಗೆ ಮತ್ತೆ ಗೂಡಲ್ಲಿ ಒದೆ ತಿಂದು ಮಲಗಿದ್ದ ಹಂದಿಗೆ ಬಿಟ್ರೆ ಊರ್ ಜನಕ್ಕೆ ಯಾರಿಗೂ ಕೇಳಲಿಲ್ಲ. ಅದಕ್ಕೆಲ್ಲ ಎಷ್ಟು ಖರ್ಚಾಗುತ್ತೆ ಅನ್ನೋ ಅರಿವೇ ಎಲ್ಲಪ್ಪಣ್ಣಗೆ ಇರಲಿಲ್ಲ. ಮಕ್ ಮಕ ನೋಡ್ತಿದ್ದನ್ನ ದೇವರಾಜಣ್ಣ ಏನ್ಲ ಎಲ್ಲ ಸರಿತಾನೆ ಅಂತ ಕೇಳಿದ್ಕೆ ಜನಗಳ್ನ ನೋಡ್ಕೊಂಡು ಇವನ್ ಕಡೆಗೆ ತಿರುಗಿ ಎಷ್ಟಾಗ್ತೈತಣ್ಣ ಅದಕ್ಕೆಲ್ಲ ಖರ್ಚು ಅಂದ. ಒಂದು ಇಪ್ಪತ್ತು ಸಾವಿರ ಬರ್ಬೋದು ಅಂತವ ಇವನ್ ಕೈಲಿ ಚಮಡ ಹರಿಯಂಗೆ ದುಡಿಸ್ಕೊಂಡು ತಿಂಗಳಾರ ಚಿಲ್ಲರಕ ಸಂಬಳವಾಗಿ ಕೊಡ್ತಿದ್ದ ದೇವರಾಜಣ್ಣ ಹೇಳ್ದಾಗ ಎಲ್ಲಪ್ಪಂಗೆ ದಿಗ್ಲಾತು. ಅಷ್ಟು ದುಡ್ಡ ನಾನು ಕೂಡಾಕೊಂಡು ಇಟ್ಕೊಂಡಿದ್ರೆ ಇವನ್ ಮನೆಗೆ ಯಾಕೆ ದುಡಿಯೋಕೆ ಹೋಗ್ತಿದ್ದೆ ಅನ್ನೋ ಮಾತೆಲ್ಲ ಮನ್ಸೊಳಗೆ ಹುಟ್ಟಿರುವೆ ತಡ್ಕೊಂಡು, ಅಷ್ಟೊಂದು ದುಡ್ಡೆಲ್ಲ ನಂಗೆಲ್ಲಿಂದ ಬರ್ಬೇಕಣ್ಣ, ಅದು ಅಲ್ಲದೆ ಅದು ನುಗ್ಗಿರೋದಕ್ಕೆ ನಾನೇನು ಮಾಡೋಕತ್ತೇಳು ಅಂತ ಸಣ್ಣ ಸಣ್ಣದಾಗಿ ಅಂತಿದ್ದಂಗೆ ಪುಂಡೈಕ್ಳು ಗುಂಪು ನೆಟ್ಟು ನೋಡ್ಕೊಳಕ್ಕಾಗದ್ಮೇಲೆ ಯಾಕೆ ಕ್ಲಾಸ್ ಹಾಕಿದ್ಯಾವ, ಈಗ ಅವ್ರ ನ್ಯಾಯ ಹೇಳ ಹೇಳಿ ಆಗೈತೆ ಖರ್ಚು ಕೊಡು ಅಷ್ಟೇ ಅಂತ ರೇಗಕ್ಕೆ ಶುರು ಮಾಡಿದ್ಮೇಲೆ ಎಲ್ಲಪ್ಪಣ್ಣ ನಂಗೊಂದು ಎರಡು ದಿವಸ ಟೈಮ್ ಕೊಡ್ರಿ ಅಂತವ ಅಲ್ಲಿಂದ ಹೋಗಕ್ಕೆ ಹೊಂಟ. ಪಂಚಾಯತಿ ಮಾಡೋದು ಜನಕ್ಕೆ ದಿಢೀರನೆ ಜನಕ್ಕೆ ದಿಢೀರನೆ ಅವನಿಗೂ ಎಲ್ಲಿಂದ ಬರ್ಬೇಕು ಬಿಡ್ರಿ, ಎಲ್ಲರೂ ಹೊಂದಿಸ್ಕೊಂಬರ್ಲಿ ಅಂತವ ಸಮಾಧಾನ ಹೇಳಿ ಸುಮ್ಮಕ್ ಮಾಡಿದ್ರು. ಮಾರನೇ ದಿವಸ ಕೆಲಸಕ್ಕೆ ಗೌಡ್ನರ ಮನೆ ತಗ ಬಂದು ಎಲ್ಲಪ್ಪಣ್ಣ ಎಲ್ಲಪ್ಪಣ್ಣನ ದೇವರಾಜಣ್ಣ ಕರೆದು ಏನು ಮಾಡ್ಕೊಂಡ್ಲ ದುಡ್ಡಿಗೆ ಅಂತ ಕೇಳಿದ್ಕೆ ಇವನು ತಾವು ಉತ್ತರ ಇರಲಿಲ್ಲ, ಸುಮ್ಮನೆ ನಿಂತಿದ್ದ. ಎರಡು ದಿವಸದಲ್ಲಿ ದುಡ್ಡು ಹೊಂದಿಸ್ಕೊಂಡು ಪೂಜೆ ಆಗಂಗೆ ಮಾಡಿಲ್ಲ ಅಂದರೆ ಊರಿಂದ ಆಚೆಗೆ ಆಗ್ತಾನಂತಿದ್ರಪ್ಪ, ಇದೇನಣ್ಣ ಹಿಂಗಂತ ಇದೆಯಾ, ಅದೋಗಿ ನುಗ್ಗಿರಕ್ಕೆ ನಾನೇನು ಮಾಡೋಕ್ಕಾಗತ್ತೆ ಹೇಳು, ಅದು ನಂಗೆ ಅರ್ಥ ಆಗುತ್ತೆ ಕಣ್ಲ, ಊರರಿಗೆ ನೀನೇ ಏನಾರ ಮಾಡೋಣ ಒಂಚೂರ, ಊರು ಬಿಟ್ಟು ನಾನೆಲ್ಲಿಗೆ ಹೋಗ್ತೀನಿ ಹೇಳು. ಎಲ್ಲಪ್ಪಣ್ಣ ಸೈಲೆಂಟು, ಗೌಡ ಸೈಲೆಂಟು. ಮತ್ತೆ ಗೌಡ, ನಿಂದು ಊರು ಬಡ್ಡೆಯಲ್ಲಿ ಐತಲ್ಲ ಹೊಲ, ಅದೆಷ್ಟು ಗುಂಟೆ ಐತೆ? ಎಲ್ಲಪ್ಪಣ್ಣನ ಹತ್ರ ಉತ್ತರ ಇಲ್ಲ. ಹಂದಿಗಳು ಮಾರಿದ್ರೆ ಎಷ್ಟು ಬರ್ಬೋದು? ಅವು ಮಾರಕಲ್ಲ ಕಾರಣ, ನಂಗೆ ಗೊತ್ತಾಗಿದ್ದೀವಿ ಎರಡನೇ ದಾರಿ ನೋಡು. ಎಲ್ಲಪ್ಪಣ್ಣ ಸೈಲೆಂಟು. ಸಿಗ್ಲಿ ಅಂತ ಕಾಯ್ತಿದ್ದ ಅನ್ಸುತ್ತೆ, ಏಳು ಮೀಟ್ರ್ ಗುಟ್ಟಿ ಸೋಳ ಮಗ, ಇರೋದೊಂದು ಹೊಲ ಬೇಕಂತ ಥೂ ಅಂತ ಮನ್ಸೊಳಗೆ ಗಟ್ಟಿಯಾಗಿ ಬೈಕೊಂಡು ದೇವರಾಜಣ್ಣ ಮನೆ ತಾವಿಂದ ಒಂಟು ತನ್ನ ಮನೆಗೆ ಬಂದು ನೆಲದ ಮೇಲೆ ಉಳ್ಕೊಂಡಿದ್ದ. ನೆಲದ ತಂಪು ಮೈಗೆ ತಾಕಿ ಮ್ಯಾಕೆದ್ದು ದಿಢೀರ್ನೆ ಹಂದಿಗೂಡಿಗೆ ಹೋಗಿ ಮೂಲೆಯಲ್ಲಿ ಮಲಗಿದ್ದ ಹಂದಿಯ ನೆತ್ತಿ ಸೌರ್ದ. ಅದು ಕ್ಷಮಿಸಿದೀನಿ ಹೋಗತ್ಲಾಗಿ ಅನ್ನೋ ಥರದಲ್ಲಿ ಮಖವ ಅಲ್ಲಾಡಿಸ್ತು. ಅಲ್ಲಿಂದ ಮನೆ ಒಳಗೆ ಬಂದು ಎಲ್ಲಪ್ಪ ಅದೇ ಶಿವಪ್ಪನ ಫೋಟೋ ಮುಂದೆ ಫೋಟೋದ ಮುಂದೆ ಕೂತ್ಕೊಂಡು, ನನ್ನ ಹಂದಿ ಓಡಾಡ್ತಿತ್ತ ತಂದು ಗುಡಿ ಕಟ್ಟಿದ್ದೆ ತಪ್ಪು, ಅದಕ್ಕೆ ಮೇಲೆ ಅದಕ್ಕೊಂದು ಗೇಟ್ ಮಾಡ್ದಲೇ ಇದ್ದಿದ್ದು ಇನ್ನೊಂದು ತಪ್ಪು, ಇದೆಲ್ಲ ತಪ್ಪು ಊರರೇ ಮಾಡಿ ಈಗ ನನ್ನ ದಂಡ ತೇರು ಅಂದರೆ ನಾನೇ ಕಟ್ಟಬೇಕು ಅನ್ನೋ ಮಾತು ಎದೆ ಒಳಗೆ ಗುನ್ಗುಡ್ತವ.
ಅವನಿಗೆ ಅವನನ್ನ ಗಟ್ಟಿಯಾಗಂಗೆ ಮಾಡ್ತಿದ್ವು. ಹಾಕ್ಲಿ ನನ್ನ ಮಕ್ಕಳು ಬಹಿಷ್ಕಾರವ, ಅದು ಹೆಂಗೆ ಹಾಕ್ತಾರೆ ನಾನು ನೋಡ್ತೀನಿ ಅಂತ ತೀರ್ಮಾನ ಮಾಡ್ಕೊಂಡು ಹೆಂಡ್ತಿಗೆ ಇಲ್ಲೇ ಹೋಗ್ಬತ್ತೀನಿರು ಅಂತ ಎದ್ದೋಗಿದ್ದ. ಊರಲ್ಲಿ ಮಾತು ತೆಗಿಯೋಕ್ಕೂ ಮುಂಚೆಲೇ ಗಟ್ಟಿ ಮನ್ಸು ಮಾಡ್ಕೊಂಡು ಬಂದಿದ್ದ ಯಲ್ಲಪ್ಪಣ್ಣ ಮನೇಲಿ ಹಿಂದಿನ ದಿವಸ ಮಾಡಿ ತೀರ್ಮಾನನೆಲ್ಲ ಹೇಳಿ ಕೊನೇಲಿ ಇದ್ರಲ್ಲಿ ನನ್ನ ನಾನು ಅಂದಿದ್ದೇನೋ ತಪ್ಪಿಲ್ಲ, ಹಂಗೂ ಆದರೂ ತಪ್ಪು ಅನ್ನೋದಾದರೆ ಆ ಹಂದಿ ತಂದು ಪಂಚಾಯತಿಗೆ ಒಪ್ಪಿಸ್ತೀನಿ, ಏನಾರು ಮಾಡ್ಕೊಳ್ಳಿ, ನನ್ನ ಕೈಯಿಂದ ಒಂದು ರೂಪಾಯಿನೂ ಕೊಡೋಕ್ಕಾಗಲ್ಲ, ಇದೇ ನನ್ನ ತೀರ್ಮಾನ ಅಂತಂದು ತಿರುಗಿ ನೋಡ್ದಂಗೆ ಓತಿದ್ದನ್ನಾಕೆ ಒಂದು ಒಬ್ರಿಂದೊಬ್ರು ಅನ್ನೋಂಗೆ ಪುಂಡೈಕ್ಳು ಎಗ್ರಿ ಸಿಕ್ ಸಿಕ್ದಂಗೆಲ್ಲ ಬಡಿದ್ರು. ಪಂಚಾಯತಿಯರೆಲ್ಲ ಬಂದು ಬುಡ್ಸಿ ನಿಲ್ಲಿಸಿ, ನಾಳೆ ಸಂಜೆವರೆಗೂ ಟೈಮು ನಿಂಗೆ, ಅಷ್ಟರಲ್ಲಿ ದಂಡ ಕಟ್ಟಿಲ್ಲ ಅಂದರೆ ನಿಂಗೆ ಬಹಿಷ್ಕಾರವೇ ಅಂತ ಹೇಳಿ ತೀರ್ಪು ಕೊಟ್ಟರು. ಅದನ್ನು ಕಿವಿಗೂ ಹಾಕೇಳ್ದಂಗೆ ಅಲ್ಲಿಂದ ರಕ್ತ ತುಂಬ್ಕೊಂಡಿದ್ದ ಉಗುಳ ಮುಂದಕ್ಕೆ ಬಂದು ಉಕ್ಕೊಂಡು ಮನೆ ಸೇರಿದ್ದ. ಊರಲ್ಲೆಲ್ಲವ ಈ ನನ್ನ ಮಗನ ಸೊ ಸೊಕ್ಕು ನೋಡಿದ್ರ, ಇವು ನಾವು ಹೊಲಾರ್ ತುಂಡಿ ಗುಡ್ತೀನಿಗೆ ಎಷ್ಟೈತೆ ನೋಡ್ರಿ ಅಂತ ಒಬ್ರಿಗೊಬ್ರು ಸೇರಿ ಬೈಕೊಂಡು ನಿಂತಿದ್ರು. ಇದೆಲ್ಲನೂ ಕೇಳಿಸ್ಕೊಂಡು ನಿಂತಿದ್ದ ಇವನ್ನೇ ಕೇರಿಯರಿಗೆ ಇವನು ನಮಗೇನಾರು ಆಪತ್ತು ತಂದಿಡಿ ತಂದಿಡ್ದಿದ್ರೆ ಸಾಕಪ್ಪ ಅನ್ನೋ ಭಯ ಬಂದಿದ್ದಂತೂ ಸುಳ್ಳಲ್ಲ. ಮನೆಗೆ ಬಂದು ಕುಂತನಿಗೆ ಅಲ್ಲಿದ್ದ ಅಲ್ಲಿದ್ದ ಹೆಂಡ್ತಿ ಪಂಚಾಯತಿಯಿಂದ ಬಂದು ಅವನ ಕೇರಿ ಒಂದಿಷ್ಟು ಜನ ಸೇರ್ಕೊಂಡು, ನಮಗೆ ಯಾಕೆ ಬೇಕು ಊರನ್ನೆಲ್ಲ ಎದುರಾಕೊಂಡು ಭಾಳ ಅಂತ ಕರ್ಮ, ಕಷ್ಟವೋ ಸುಖವೋ ಏನೇನಾರ ಮಾಡಿ ಕೊಟ್ಬಿಡೋಣ ಬಿಡು, ದೇವ್ರ ಕಾರ್ಯಕ್ಕೆ ತಾನೇ ಆ ನಮ್ಮಪ್ಪ ಒಳ್ಳೇದನ್ನ ಮಾಡ್ತಾನೆ ಅನ್ನೋ ಮಾತುಗಳನ್ನ ಹೇಳಕ್ಕೆ ಶುರು ಮಾಡಿದ್ರು. ಆ ನಮ್ಮಪ್ಪ ಬಂದು ಕೇಳಲಿ ಕೊಡ್ತೀನಿ ಅನ್ನೋ ಮಾತನ್ನ ಅನ್ನೋ ಉತ್ತರ ಯಲ್ಲಪ್ಪಣ್ಣ ಬಾಯಿಂದ ಬಂದಮೇಲೆ ಇವನಿಗೆ ಹೇಳಿ ಅರ್ಥ ಮಾಡ್ಸೋಕ್ಕಾಗಲ್ಲ ಅಂತವ ಎದ್ದೋಗಿದ್ರು. ಯಲ್ಲಪ್ಪಣ್ಣ ಆಗಲೇ ಇವ್ರು ಬಹಿಷ್ಕಾರ ಹಾಕ್ಯಾರೆ ಹಾಕಿರೆ ಹೆಂಗೆ ಬದುಕು ನಡೆಸೋದು ಅನ್ನೋದ್ರ ಬಗ್ಗೆ ಯೋಚಿಸ್ಕೊಂಡು ಮಲಗಿದ್ದ. ಅವರೆಲ್ಲ ಹೇಳ್ದಂಗೆ ಇವಂದೇ ಕೇರಿ ನಂಜಣ್ಣ ಇವನೊಬ್ಬಂಗೆ ಬಹಿಷ್ಕಾರ ಹಾಕಿರೋದನ್ನ ಸಾರಿದ್ದ. ಇದಾಗಿದ್ದೇ ಆಗಿದ್ದು ಯಲ್ಲಪ್ಪಣ್ಣಗೆ ಜೀವನ ಮಾಡೋದು ದಿನ ದಿನ ಹಿಂಸೆ ಆತಲೇ ಇತ್ತು. ಇದಕ್ಕೇನಾರು ಒಂದು ಪರಿಹಾರ ಕಂಡ್ಕೋಬೇಕು ಅಂತವ ಇದ್ದಿದ್ದಾರೆ ಅಂದಿಲೆ ಒಂದೆರಡು ಮಾರಣ ಅನ್ನೋ ತೀರ್ಮಾನಕ್ಕೆ ಮಾಡ್ಕೊಂಡು ಅರಸೀಕೆರೆ ಹತ್ರ ಇದ್ದ ಇವನ್ ನೆಂಟರ ಹತ್ರಕ್ಕೆ ಹೋಗಿದ್ದ. ಅವರು ಯಾಕೆ ಏನು ಅಂತ ವಿಚಾರಿಸಿ ಸುದ್ದಿ ಗೊತ್ತಾದ್ಮೇಲೆ ಅವ್ರಿಗೆ ಗೊತ್ತಿರೋ ಒಬ್ರು ದಲಿತರ ಸಂಘದವ್ರ ಹತ್ರಕ್ಕೆ ಕರ್ಕೊಂಡು ಹೋಗಿದ್ರು. ಇಂಥದಕ್ಕೆಲ್ಲ ಈಗ ಅವಕಾಶ ಇಲ್ಲ, ಅದು ಹೆಂಗೆ ನಿನ್ನ ಊರೊಳಗೆ ಬಿಟ್ಕೊಳಕ್ಕೆಲ್ಲ ನಾನು ನೋಡ್ತೀನಿ ನಡಿ ಅಂತ ಅವನು ಸೀದಾ ಇವ್ನು ಊರು ಸೇರ್ಕೊಳ್ಳೋ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಬಂದು ಕೂರಿಸ್ಕೊಂಡು ಇಡೀ ಊರಿನ ಮೇಲೆ ಕಂಪ್ಲೇಂಟ್ ಬರ್ಕೊಟ್ಟಿದ್ದ. ಇನ್ಸ್ಪೆಕ್ಟ್ರು ಆ ಊರಿನ ಯಾವುದೇ ದೂರ ಬಂದ್ರೂ ಯಾವಾಗಲೂ ಕೇಳಂಗೆ ಮೊದಲು ದೇವರಾಜಣ್ಣಗೆ ಇವ್ರ ಮುಂದೆಲೆ ಫೋನ್ ಮಾಡಿದ್ದ. ಸಂಘದ ಭೀಮಣ್ಣ ಯಾರ ಮೇಲೆ ದೂರು ಕೊಡಕ್ಕೆ ಬಂದಿದ್ದೀವಿ ಅವನಿಗೆ ಫೋನ್ ಮಾಡಿ ಕೇಳ್ತಾ ಇದ್ರಲ್ರಿ, ಇವೆಲ್ಲ ಸರಿಯಾಗಿರಕ್ಕಲ್ಲ, ನಾವು ಡಿ ಸಿ ತಕ ಹೋಗ್ತೀವಿ ನೋಡ್ರಿ ಅಂತ ದಬಾಯಿಸ್ದೆ. ಇರ್ರಿ ಇರ್ರಿ ಅಂತಂದು ಮಾತಾಡಿ ಫೋನ್ ಇಟ್ಟು, ಹಂಗಲ್ಲ ಇವ್ರೆ, ಇಡೀ ಊರಿನ ಮೇಲೆ ದೂರ ಅಲ್ವಾ, ಅದಕ್ಕೆ ವಿಚಾರಿಸಿದೆ, ಪಾಪ ಅವರುವೇ ಇಂಥದ್ದೆಲ್ಲ ಮಾಡಿ ತಪ್ಪಾತನ್ನೋ ಥರ ಮಾತಾಡ್ತವ್ರೆ ನೋಡ್ರಿ, ಒಳ್ಳೆ ಮನ್ಸು ಮಾಡಿ ರಾಜಿ ಮಾಡ್ಕೊಳ್ಳಿ, ಪಾಪ ಊರಿನ ಮರ್ಯಾದೆ ಪ್ರಶ್ನೆ ಅಂತ ನಯಸ್ಸಾಗಿ ಹೇಳಿದ್ದು ಯಲ್ಲಪ್ಪಣ್ಣನ ಮನ್ಸ ಒಂಚೂರು ಕರಗಿಸ್ತು. ಏನೇ ಆದ್ರೂ ಊರು ಮರ್ಯಾದೆ ಹೋಗಂಗೆ ಇದ ಮುಂದುವರ್ಸೋದು ಬೇಡ ಅಂತ ಯಲ್ಲಪ್ಪಣ್ಣಗೆ ಅನ್ಸಕ್ಕೆ ಶುರುವಾಗಿ, ಅಣ್ಣ ಒಬ್ಬೊಬ್ಬರ ಮೇಲೆ ದೂರು ಕೊಡೋದೊಂಥರ, ಇಡೀ ಊರಿನ ಮೇಲೆ ದೂರು ಕೊಡೋದೊಂಥರ, ನಂಗೆ ಯಾಕೋ ಮನ್ಸಾತಿಲ್ಲ ಅಂತ ಎದ್ದು ಆಚೆಗೆ ಬಂದಿದ್ದ. ಅವನ ಹಿಂದ್ಗಡೆಲ್ಲೇ ಬಂದು ಭೀಮಣ್ಣ, ನೋಡು ಕಾಲ ನೀನು ಅನ್ಕೊಂಡಂಗಿರಲ್ಲ, ನಮ್ಮ ಮ್ಯಾಲಾಗೋದನ್ನು ನಾವೇ ದಬಾಯಿಸಿ ಕೇಳಬೇಕು, ಹೊಡೆದಾಡ್ಕೊಂಡಾರ ನಮ್ದು ನಾವು ಪಡ್ಕೋಬೇಕು ಅಂತ ಉದ್ದುದ್ದಕ್ಕೆ ಏನೇ ಒಳ್ಳೆ ಮಾತು ಹೇಳಿರುವೆ ಯಲ್ಲಪ್ಪಣ್ಣಗೆ ಒಪ್ಪಿಗೆ ಆಲೇ ಇಲ್ಲ. ಇಲ್ಲ ಕಣಣ್ಣ ಬೇಡ ಅಂತ ಊರಿಗೆ ಹೊಂಟಿದ್ದ. ಯಲ್ಲಪ್ಪ ತಿರ್ಗಾ ಊರಿಗೆ ಹೋದರೆ ಅವನನ್ನು ಮೊದಲು ಕಣ್ಣಂಗೆ ಕಾಣಕ್ಕಲ್ಲ, ಬಹಿಷ್ಕಾರ ವಾಪಸ್ ತಗೊಂಡ್ರುವೆ ಒಬ್ಬರು ಇವನಿಗೆ ಕರೆದು ಕೆಲಸ ಕೊಡಕ್ಕಲ್ಲ ಅನ್ನೋದು ಭೀಮಣ್ಣ ಗಟ್ಟಿಯಾಗಿ ಅನಿಸಿತ್ತು. ಬಾಯಿತ್ಲಾಗಿ ದೂರು ಕೊಡೋದು ಬೇಡ ಅಂತ ಒಂದು ಕಡೆಗೆ ಕರ್ಕೊಂಡೋಗಿ ಕೂರಿಸ್ಕೊಂಡ.
ಊರಿಗೆ ಹೋದ್ರೆ ಬದುಕಕ್ಕೆ ಏನು ಮಾಡೋದು ಅನ್ನೋ ಚಿಂತೆಲಿ ಕುಂತಿದ್ದನಿಗೆ ಭೀಮಣ್ಣ ಅದ್ರ ಬಗ್ಗೆಲೇ ಪ್ರಶ್ನೆ ಕೇಳಿದ್ದ. ಇವನ ಹತ್ರವ ಉತ್ತರ ಇರಲಿಲ್ಲ. ಗೊತ್ತಿಲ್ಲ ಕಣಣ್ಣ, ಅಕ್ಕಪಕ್ಕದ ಊರಿಗೆ ಹೋಗಿ ಏನಾರ ಹುಡುಕಬೇಕು ಅಂತ ಅನುಮಾನದಲ್ಲೇ ಉತ್ತರ ಕೊಟ್ಟ ಯಲ್ಲಪ್ಪಣ್ಣಗೆ ನಮ್ಮೂರಿಗೆ ಬತ್ತೀಯ, ಎಲ್ಲನೂ ವ್ಯವಸ್ಥೆ ಮಾಡಿಸ್ತೀನಿ ಅಂದಿದ್ದಕ್ಕೆ ಊರು ಬಿಟ್ಟು ಬೇರೆ ಊರಿಗೆ ಬದುಕಕ್ಕೆ ಇಷ್ಟಿಲ್ಲ ಕಣಣ್ಣ ಅಂತ ಉತ್ತರ ಕೊಟ್ಟು ಸುಮ್ಮನಾದ. ಸುಮ್ಮನಾದನಿಗೆ ಅಲ್ಲೇ ಇರೋದು ಅಲ್ಲೇ ಏನಿರೋದು ಬೇಡ, ಹೆಂಡ್ತಿ ಊರಲ್ಲಿದ್ದೆಲ್ಲನೂ ನೋಡ್ಕೊತಿರ್ತಾಳೆ, ನೀನು ವಾರಕ್ಕೊಂದ್ಸತಿ ಊರಿಗೆ ಹೋಗುವಂತೆ ಬತ್ತೀಯಾ, ದುಡಿಮೆಗೆ ತಕ್ಕಂಗೆ ಸಂಬಳ ಸಿಗುತ್ತೆ ಅಂತ ಕರೆದಿದ್ದು ಯಲ್ಲಪ್ಪಣ್ಣಗೂ ಸರಿ ಅನಿಸಿ ಬತ್ತಿ ನಿಂತವ ಹೇಳಿ ಕಳಿಸಿದ. ಯಲ್ಲಪ್ಪಣ್ಣ ಕೆಲ್ಸಕ್ಕೆ ಹೋಗಕ್ಕೆ ಶುರುವಾದ ಮೇಲೆ ಊರಲ್ಲಾಗೋ ಒಂದು ಮದುವೆ ಸಾವು ಏನೂ ಗೊತ್ತಾಗ್ತಿರ್ಲಿಲ್ಲ. ಅವನ ಕೆಲಸ ಅಂತವ ಊರಿಂದ ಹೋದರೆ ಮ ಮಕ್ಕಳಿಲ್ಲದ ಹೆಂಡ್ತಿ ಹಂದಿಗಳನ್ನೇ ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊಳ್ಳೋದು. ಒಂದು ಸತಿ ಆಗಿರಂಗೆ ಮತ್ತಾಗಬಾರ್ದು ಅಂತವ ಊರವರು ಅವರವರೇ ದುಡ್ಡಾಕಿ ಶಿವಪ್ಪಂಗೆ ಬೇಡವಾಗಿದ್ದ ಪುಣ್ಯದ ಪುಣ್ಯದ ಪೂಜೆ ಮಾಡಿ ಗೇಟ್ ಇಲ್ದಂಗೆ ಇದ್ದಿದ್ದ ಗುಡಿಗೆ ಗೇಟ್ ಮಾಡಿಸಿ ಮುಚ್ಚಿದ್ರು. ಊರಲ್ಲಿ ಏನು ನಡೆದೈತೆ ಬಿಟ್ಟೈತೆ ಅನ್ನೋ ಅರಿವಿಲ್ದಿರೋ ಹಂದಿಗಳು ಯಾವಾಗಲೂ ಗುಡಿ ಕಾಂಪೌಂಡ್ ಸುತ್ತ ಆಗಾಗ ಗುಟ್ರಾಕಿ Pradakshine ಬರೋವು. ಅಪ್ಪಿತಪ್ಪಿ ನೋಡಿದರೂ ಮೊದಲಿಗಿಂತ ಜಾಸ್ತಿ ಸಿಟ್ಟಲ್ಲಿ ಕಲ್ಬೀಸರು. ಅವಕ್ಕೂ ಅದ್ಯಾವುದೂ ತಟ್ಟಿರ್ಲ್ವೇ ತಟ್ತಿರ್ಲಿಲ್ವೋ ಏನೋ, ಇವತ್ತು ಒದೆ ತಿಂದರೂ ನಾಳೆಗೆ ಅಲ್ಲೇ ಸುತ್ತವು. ಯಲ್ಲಪ್ಪಣ್ಣ ಈಗೀಗ ಹಂದಿಗಳನ್ನ ಗಮನಿಸದ್ದೇ ಬಿಟ್ಟಿದ್ದ. ಊರೊಳಗುವೆ ಇವನ ಬಗ್ಗೆ ಜನ ಅವರವರೇ ಮಾತಾಡ್ಕೊಂಡು ಅವರವರೇ ಬೈಕೊಂಡು ಕಾಲ ತಳ್ಳೋರು. ಆಗಾಗ ಊರಿಂದ ಆಚೆ ಇದ್ದ ಪಕ್ಕದೂರವನ ಎಣ್ಣೆ ಅಂಗಡಿಲಿ ಯಲ್ಲಪ್ಪಣ್ಣ ಕುಡಿತಿದ್ರೆ ಉರಿದು ಮುಕ್ಕರಂಗೆ ನೋಡ್ಕೊಂಡು ಕೂರೋರು. ಯಲ್ಲಪ್ಪಣ್ಣನೂ ಇವ್ರ ಕುಟ್ ಯಾಕೆ ನಂಗೆ ಅಂತಂದು ಅಂತಂದು ಕುಡಿದ್ನ ಎದ್ ಬಂದ್ಯ ಅಂತ ಬದುಕು ನಡ್ಸೋಕೆ ಶುರು ಮಾಡಿದ್ದ. ಮಳೆಗಾಲ ಶುರುವಾಗಿ ಇಟ್ಕೆ ಕೆಲಸ ಚೂರು ಕಡಿಮೆ ಆಗಿತ್ತು. ಯಲ್ಲಪ್ಪಣ್ಣ ಊರಲ್ಲೇ ಇರೋಕ್ಕೆ ಶುರು ಮಾಡಿದ್ದ. ಕೆಲಸ ಇದ್ದಾಗ ಮಾತ್ರ ಹೋಗ್ಬರೋನು. ಊರಲ್ಲೇ ಇರೋದಕ್ಕೆ ಈಗಲಾದರೆ ಹೆಂಡ್ತಿಯ ಒಂದಿಷ್ಟು ದಿನ ಅವ್ರ ಅಪ್ಪನ ಮನೇಲಿ ಇದ್ದು ಬರೋಕ್ಕೆ ಕಳಿಸಿ ನಾನೇ ಹಂದಿಗಳು ನೋಡ್ಕೊಳ್ಳೋಣ ಅಂತವ ಅವಳನ್ನ ಊರಿಗೆ ಬಿಟ್ಟು ಮಾವನ ಮನೇಲಿ ಒಂದು ರಾತ್ರಿ ಇದ್ದು ಮಾರನೇ ದಿವಸ ಸಂಜೆ ಹಂಗೆ ಹೊಂಟು ಊರು ದಡಕ್ಕೆ ಬರೋ ಅಷ್ಟರಲ್ಲಿ ಕತ್ಲೆ ಆಗಿ ಬಂದಿತ್ತು. ಎಣ್ಣೆ ಅಂಗಡಿ ತವ ಮನಸ್ಸು ತಡಿದಲೇ ಒಂದೆರಡು ಪ್ಯಾಕೆಟ್ ತಗೊಂಡು ಗಂಟ್ಲಿಗೆ ಇಳಿಸ್ಕೊಂಡು ಒಂಡನ ಅನ್ನೋ ಅಷ್ಟರಲ್ಲಿ ಮಳೆ ಶುರುವಾಗಿ ಅಲ್ಲೇ ಕುಂತಿದ್ದ. ಪಂಚಾಯತಿ ದಿವಸ ಗಲಾಟೆ ಮಾಡ್ಕೊಂಡಿದ್ದ ಪುಂಡೈಕ್ಲುವೆ ಅಲ್ಲೇ ಇದ್ರು. ಇವನು ಅವ್ರ ಕಡೆಗೆ ತಿರುಗಿ ನೋಡ್ದಂಗೆ ಮಳೆ ನೋಡ್ತಿದ್ದ. ಎಷ್ಟೊತ್ತಾದ್ರೂ ಅದು ನಿಲ್ದಂಗೆ ಕಾಣ್ದಿದ್ದಕ್ಕೆ ಮ್ಯಾಕೆದ್ದು ಮಳೆಲೇ ನೆನ್ಕೊಂಡು ಮನೆಗೆ ಬಂದಿದ್ದ. ಬಟ್ಟೆನೆಲ್ಲ ಹಿಂಡಿ ಒಣಾಕಿ ಮಲಿಕಳಕ್ಕಿಂತವ ದಟ್ಟ ಹಾಸಿ ಇನ್ನೇನು ಉಳ್ಕೆಬೇಕು ಅನ್ನೋ ಅಷ್ಟರಲ್ಲಿ ಗಂಟೆ ಅಲ್ಲಾಡಿಸೋದು ಕೇಳಿಸ್ತು. ಮೊದಲು ನಂಬಿಕೆಳ್ದಿದ್ರು ಮತ್ತೆ ಮತ್ತೆ ಕೇಳಿಸ್ತಿದ್ದಿದ್ದಕ್ಕೆ ಮಲಗದ್ ಬಿಟ್ಟು ಮ್ಯಾಕೆದ್ ಬಂದು ಬಾಗಿಲು ತಕ್ಕ ಬಂದು ತೆಗ್ದ. ಊರು ಬಸವಣ್ಣ ಇವನ ಮನೆ ಬಾಗಿಲು ಮುಂದೆ ಉಸಿರು ಬಿಟ್ಕೊಂಡು ನಿಂತಿತ್ತು. ಪೂಜಿದ್ದಾಗಷ್ಟೇ ನೆನಪಾಗೋದು ನನ್ನ ಮಕ್ಕಳಿಗೆ ಅಂತವ ಊರನ್ನ ಬೈಕೊಂಡು ಒಳಗೆ ಬಂದು ಅತ್ತೆ ಮನೆಯವ್ರು ಕೊಟ್ಟು ಕಳ್ಸಿದ ಬುತ್ತಿಲಿದ್ದ ಬಾಳೆಹಣ್ಣು ತಂದು ಕೊಟ್ಟ. ಬಸವಣ್ಣ ತಿಂದು ಮುಗಿದ್ರೂ ಅಲ್ಲೇ ನಿಂತಿತ್ತು. ಮಳೆ ಬರ್ತಾರತ್ ನೆನಿಬಾರ್ದು ಅಂತ ನಿಂತೈತೇನೋ ಅಂದ್ಕೊಂಡು ಅದ ಹಿಡ್ಕೊಂಡು ಅವನ ಹಂದಿಗೂಡಿಂತ ಕರ್ಕೊಂಡೋದ. ಜಾಗಿತ್ತು ಅಂತ ದೊಡ್ಡದಾಗಿ ಕಟ್ಟಿದ ಗೂಡದು. ಇವನಿಗೆ ಅವನಾಗೆ ಒಳಗೆ ಕಳ್ಸೋದು ಸರಿ ಅನ್ನಿಸ್ತಲೆಯ ಆ ಗೂಡಿನ ಬಾಗಿಲು ತೆಗೆದು ಸೈಡಿಗೆ ನಿಂತ್ಕೊಂಡ. ಬಸವಣ್ಣ ಆಸೆಲಿದ್ನೋ ಮಳೆ ಅಂತ ನುಗ್ಗಿದ್ನೋ ಗೊತ್ತಿಲ್ಲ. ಬಾಗಿಲು ತೆಗಿತಿದ್ದಂಗೆ ಒಳಗೆ ಹೋಗಿ ಒಂದು ಕಡೆಗೂ ನಿಂತ್ಕೊಂಡ.
ಅದು ಬಂದಿದ್ದ ಬರಾಸಿಗೆ ಮ ಮಲಗಿದ ಒಂದೆರಡು ಹಂದಿಗಳುವೆ ಎದ್ದು ಜಾಗ ಮಾಡಿಕೊಟ್ವು. ಯಲ್ಲಪ್ಪಣ್ಣ ಬಾಗಿಲು ಹಾಕ್ಕೊಂಡು ಮನೆಗೆ ಬಂದು ಮಲಿಕೊಂಡ. ಆಗಾಗ ಗುಡಿತವ ಆಡಿದ್ಬಿಟ್ರೆ ಬಸವಣ್ಣ ಈ ಹಂದಿಗಳಿಗೆ ಮತ್ತೆ ಸರಿಯಾಗಿ ಸಿಕ್ಕಿರಲೇ ಇಲ್ಲ. ಈಗ ಬಸವಣ್ಣ ಒಳಗೆ ಬತ್ತಿದ್ದಂಗೆಯ ಅವುವೇ ನಿದ್ದೆ ಬಿಟ್ಟು ನಿಂತು ಸದ್ದೆ ಮಾಡ್ದಂಗೆ ಮಾತಾಡೋಕೆ ಶುರು ಮಾಡಿದ್ವು. ಅವು ಒಂದೇ ಗೂಡಲ್ಲಿರೋದು ಎರಡೂ ಮೂಕ ಪ್ರಾಣಿಗಳಿಗೂ ತೊಂದರೆ ಆಗಿಲ್ಲದಿದ್ರೂ ಅದು ಗೌಡ್ನಾರ್ ದೇವರಾಜಣ್ಣಗೆ ತೊಂದರೆ ಆಗಿತ್ತು. ಎಣ್ಣೆ ಅಂಗಡಿಯಿಂದ ಯಲ್ಲಪ್ಪಣ್ಣನಿಂದ ಬಂದು ಪುಂಡೈಕ್ಲು ಅವನು ಬಸವನ್ನ ಗೂಡೊಳಗೆ ಬಿಟ್ಟಿರೋದನ್ನ ನೋಡಿ ಹೇಳಿ ಕರ್ಕೊಂಬಂದಿದ್ರು. ದೇವರಾಜಣ್ಣ ಆ ಪುಂಡೈಕ್ಲನ್ನ ಕಟ್ಕೊಂಡು ಬಂದು ಬಾಗಿಲು ಬಡ್ದಿದ್ದ. ನಿದ್ದೆ ದಡದಲ್ಲಿದ್ದ ಯಲ್ಲಪ್ಪಣ್ಣ ಇದ್ಯಾರು ಇಷ್ಟೊತ್ತಲ್ಲಿ ಅಂತ ಬಂದು ಬಾಗಿಲು ತೆಗಿತಿದ್ದಂಗೆಯ ಕುತ್ತಿಗೆ ಪಟ್ಟಿ ಇಟ್ಕೊಂಡು ಆಚೆ ಕೇ ಆಚೆಗೆ ತಂದು ಕೆಳಗೆ ಹಾಕಿದ್ರು. ಬಸವಣ್ಣನ ಯಾಕ್ಲ ಹಂದಿಗುಡಿ ಬಿಟ್ಟೆ ಅಂತ ದೇವರಾಜಣ್ಣ ಕೇಳಿದ ಪ್ರಶ್ನೆಗೆ ಯಲ್ಲಪ್ಪಣ್ಣ, ಇವ್ರಿಗೆ ನಾನು ಕೊಡೋ ಯಾವ ಉತ್ತರವೇ ಒಪ್ಪಿಗೆ ಹಾಕಲ್ಲ ಅಂತ ಅನ್ಸಿ ನಕ್ಕು, ಎರಡು ದೇವರೇ ಅಲ್ವಾ ಅದಕ್ಕೆ ಅಂದ. ನಿನ್ನವು ನಿನ್ನ ನಂದಿವೇ ಊರ್ ದೇವ್ರ ಬಸವಣ್ಣ ಒಂದೇ ಅಲ್ಲ ಅಂತ ಸಿಟ್ಟಲ್ಲಿ ದೇವರಾಜಣ್ಣ ಅವನ ಎದಿ ಕಾಲಾಗಿ ತುಳ್ದ. ಯಲ್ಲಪ್ಪಣ್ಣ ನೆಲಕ್ಕೆ ಬೀಳ್ತಿದ್ದಂಗೆ ಗೂಡೊಳಗೆ ಬಸವಣ್ಣ ಗಂಧಲ ಉಯ್ಯಕ್ಕೆ ಶುರು ಮಾಡಿ ಎಷ್ಟೋ ಹೊತ್ತಿಂದ ಉಯ್ದಂಗೆ ಕಟ್ಕೊಂಡಿತ್ತೇನೋ ಅನ್ನಂಗೆ ಜೋರಾಗಿ ಉಯ್ತಿತ್ತು. ಇತ್ತ ಕಡೆ ಯಲ್ಲಪ್ಪಣ್ಣನ ಮೇಲೆ ತುಳಿತಿದ್ದ ಕಾಳುಗಳು ಆಚೆಗೆ ಹೋಗಿ ಆ ಜಾಗಕ್ಕೆ ಅವ್ರ ಕೈಯಿಂದ ಬೀಸ್ಕೊಂಡು ಬಂದು ಮಚ್ಚುಗಳು ಕಾಣಿಸ್ಕೊಂಡಿದ್ವು. ನಾಲ್ಕೈದು ಮಚ್ಚಿನೇಟು ಮ್ಯಾಲಿನ ಮೇಲೆ ಬಿದ್ದು ಇವನ ಮೈಯಿಂದ ರಕ್ತ ಜೋರಾಗಿ ಹರಿಯಕ್ಕೆ ಶುರುವಾಗಿತ್ತು. ಬಸವಣ್ಣನ ಗೆನ್ಲ ಯಲ್ಲಪ್ಪಣ್ಣನ ರಕ್ತ ಎರಡೂವೇ ಚರಂಡಿ ನೀರಿನ ಜೊತೆ ಸೇರ್ಕೊಂಡಿದ್ವು. ಅಲ್ಲಿಂದ ಹರ್ಕೊಂಡು ಹರ್ಕೊಂಡು ಯಾವಾಗಲೂ ಸೇರಂಗೆ ಮೊದಲು ಕಟ್ಟೆಯಾಗಿದ್ದ ಈಗ ಶಿವಪ್ಪನ ಗುಡಿಯಾಗಿರೋ ಕಾಂಪೌಂಡಿನ ಸುತ್ತ Pradakshine ಹಾಕ್ದಂಗೆ ಹರ್ಕೊಂಡು ಬಂದು ಮೆತ್ತಗೆ ನಿಂತ್ಕೊಂಡು ತನ್ನನ್ನು ನಂಬ್ಕೊಂಡಿರೋ ಜನ ತನ್ನ ಗುಡಿ ಸುತ್ತ Pradakshine ಹಾಕಿರೋ ಖುಷಿ ಆತಿದ್ದ ಶಿವಪ್ಪ ಮೊದಲನೇ ಸತಿಯ ಒಂದು ಪ್ರದಕ್ಷಿಣೆಗೆ ಒಳಗೆ ಕುಂತ್ಕೊಂಡು ಕಣ್ಣೀರು ಹಾಕ್ತಿದ್ದ.